Mallappa Chougala, 02 Belagavi Parliament Constituency. ನಾನು ಉತ್ತಮ ಪ್ರಜಾಕೀಯ ಪಾರ್ಟಿಯಿಂದ ಅಭ್ಯರ್ಥಿಯಾಗಿ ಈ ಬರುವ ಎಲೆಕ್ಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಬಂದಂಥ ಎಲ್ಲ ಪ್ರಿಂಟ್ ಮೀಡಿಯಾ, ನ್ಯೂಸ್ ಮೀಡಿಯಾದವ್ರಿಗೆ ಧನ್ಯವಾದಗಳು. ಆಮೇಲೆ ವೇದಿಕೆ ಮೇಲೆ ಇದ್ದಂಥ ರಾಜ್ಯ ಅಧ್ಯಕ್ಷರಾದ ನೇಗಿಲ ಯೋಗಿ ಸುರಕ್ಷಾ ರಾಜ್ಯಾಧ್ಯಕ್ಷರು ರವಿ ಪಾಟೀಲ್ ಹಾಗೂ ಫಾರೆಸ್ಟ್ ಆಫೀಸರ್ ರಿಟೈರ್ಡ್ ಆದಂಥ ಅಪ್ಪಣ್ಣ ಸರು, ಆಮೇಲೆ ರೈತ ಹೋರಾಟಗಾರರು, ನನ್ನ ಮಾಜಿ MLA ನಿಂತ್ಕೊಂಡ ಡೆಪ್ಯೂಟಿ ಕ್ಯಾಂಡಿಡೇಟ್ ಶ್ರೀನಿವಾಸ್ ತಳವಾರ್ ಹಾಗೂ ಅಭಿಷೇಕ್, ನಾವೆಲ್ಲರೂ ಪ್ರಜಾಕೀಯದವರು, ನೀವೆಲ್ಲರೂ ಕೂಡ ಸಾಮಾನ್ಯ ಪ್ರಜಾಕೀಯದವರು, ಸಾಮಾನ್ಯರು ಅಂತ ಭಾವಿಸ್ತೇನೆ. ಇವತ್ತು ಈ ತಮ್ಮ ಮೂಲಕ ಬೆಳಗಾವಿ ಜನರಿಗೆ ಏನು ಹೇಳಕ್ ಬಯಸ್ತೇನೆ ಅಂದರೆ, ಬೆಳಗಾವಿ ಸಿಟಿಸನ್ಗೆ 8 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಅವರೆಲ್ಲರೂ ಏನು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಮತದಾನ ಇದು ನಿಮ್ಮ ಮನೆ ಮಗಳಿದ್ದಂಗ, ಇದನ್ನ ಮಾರ್ಕೋಬಾರ್ದು, ಯಾವುದಕ್ಕೂ ಮಾರ್ಕೋಬಾರ್ದು. ಇದನ್ನ ಮತದಾನ ಅಂತ ಶ್ರೇಷ್ಠ ಅಂತ ತಿಳ್ಕೊಂಡ ಕರೆಕ್ಟ್ ಆಗಿ ಯಾವ ಪಾರ್ಟಿಗೆ ಹಾಕಿದ್ರೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಸಿಟಿ ಸುಧಾರಣೆ ಆಗತ್ತೆ. ಅದೇ ತರ ನಮ್ಮ ಮಕ್ಕಳಿಗೆ, ರೈತರಿಗೆ ಆ ಜಾಬ್ ಸಿಗ್ಬೇಕಾದ್ರೆ ಯಾರಿಗೆ ವೋಟ್ ಹಾಕ್ಬೇಕು ಅನ್ನೋದು ಇದನ್ನು ವಿಚಾರ ಮಾಡಬೇಕು. ಒಂದು ಸೆಕೆಂಡ್ ವಿಚಾರ ಮಾಡಿದ್ರೆ 5 ವರ್ಷ ಆರಾಮಾಗಿರ್ಬೋದು. ಒಂದು ಸೆಕೆಂಡ್ ನೀವು ಮರ್ತು ವೋಟ್ ಮಾಡಿದ್ರೆ ಅಂದ್ರೆ 5 ವರ್ಷ ನೀವು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅನ್ಕೋತ ಕೂಡಬೇಕಾಗತ್ತೆ. ಇದು ವಿಚಾರ ಮಾಡಿ. ನಾನು ಒಂದು ಪ್ರಮಾಣ ಪತ್ರವನ್ನು ಬಿಡುಗಡೆ ಮಾಡಿದ್ದೇನೆ. ಇದರಲ್ಲಿ ಏನಿದೆ ಅಂದ್ರೆ, ಪ್ರಜಾಕೀಯದಲ್ಲಿ ನನ್ನನ್ನು ಆರಿಸ್ತಂದ್ರೆ ನಾನು MP ಕಾರ್ಮಿಕನಾಗ್ತೇನೆ. ಖಾಕಿ ಬಟ್ಟೆಯನ್ನು ಧರಿಸಿ 9ರಿಂದ 7 ಗಂಟೆವರೆಗೆ ಕೆಲಸ ಮಾಡ್ತೇನೆ. ಹಂಗೆ ಮಾಡಲಿಲ್ಲ ಅಂದ್ರೆ ನೀವು ರಾಜೀನಾಮೆ ತಗೋಬೋದು. 2, ಇಲ್ಲಿ ಆರಿಸಿ ಬಂದ ಮೇಲೆ ಪಾರ್ಟಿ ಬಿಟ್ಟು ಹೋದ್ರೆ ರಿಸೈನ್ ತಗೋಬೋದು. ಅದು ಕೂಡ ಜನರಿಗೆ ಹಕ್ಕಿದೆ. Recall election, right to recall election ಇದರಲ್ಲಿ ಜನರಿಗೆ ಅಥಾರಿಟಿ ಇದೆ, ಅದು ಕೂಡ ಮಾಡ್ಬೋದು. ನಾನು ಆರಿಸಿ ಬಂದ ಮೇಲೆ, ಜನ ಕೆಲಸ ಕೊಟ್ಟ ಮೇಲೆ ನಾನು ಇಳಿಲಿಲ್ಲ ಅಂದ್ರೆ ನಮ್ಮ ಪಕ್ಷದ ಎಲ್ಲಾ ಬೆಂಬಲಿಗರು, ಅಧ್ಯಕ್ಷರು ಬಂದು ನಮ್ಮ ಮನೆ ಮುಂದೆ ಕೂತ್ಕೊಂಡು ನಾನು ಇಳಿಸ್ತಾರೆ. ಈ ತರ ಯಾವ್ದಾದ್ರು ಪಾರ್ಟಿಯಲ್ಲಿ ಇದೆಯಾ? ಸಾಧ್ಯನೇ ಇಲ್ಲ. ಇನ್ನು ಮುಂದೆ ಬರಾಕೂ ಸಾಧ್ಯ ಇಲ್ಲ, ಯಾವ್ದು ಪಾರ್ಟಿಯಲ್ಲಿ ಇಲ್ಲ. ಆಮೇಲೆ ದುಡ್ಡು ಖರ್ಚು ಮಾಡುವಂಗಿಲ್ಲ, ಆಮೇಲೆ ಯಾರಿಗೂ ಸುಳ್ಳು ಭರವಸೆ ಕೊಡಂಗಿಲ್ಲ. ಇದಲ್ಲದೆ ಏನೋ ಬಜೆಟ್ MPಗೆ ಒಂದು ವರ್ಷಕ್ಕೆ 5 ಕೋಟಿ ಅನುದಾನ ಬರುತ್ತೆ. 5 ವರ್ಷದಲ್ಲಿ 25 ಕೋಟಿ. ಆ 25 ಕೋಟಿ ಕೂಡ ಸರಿಯಾಗಿ ಯೂಸ್ ಮಾಡಿದ್ರೆ ಎಷ್ಟೋ ನಾವು ಒಳ್ಳೆ ಕೆಲಸ ಮಾಡ್ಬೋದು. ಇದಲ್ಲದೆ ಒಂದು MPಗೆ ಏನು ಇರಬೇಕು?
ಒಂದು ಓಡಾಡೋ ಶಕ್ತಿ ಇರಬೇಕು ಕಾಲಲ್ಲಿ, ತಲೆಯಲ್ಲಿ, ಆಮೇಲೆ ಕಲಿಯುವ ಶಕ್ತಿ ಕೂಡ ಇರಬೇಕು. ಓಡಾಡಕ್ಕೆ ಶಕ್ತಿ ಇಲ್ಲ ಅಂದ್ರೆ, ಕಲಿಯುವ ಶಕ್ತಿ ಇಲ್ಲ ಅಂದ್ರೆ ಹೆಂಗೆ ಪ್ರಗತಿ ಆಗುತ್ತೆ? ಸಾಧ್ಯನೇ ಇಲ್ಲ. ಅದಕ್ಕೆ ವಿದ್ಯಾವಂತರಾಗಿರ್ಬೇಕು, ಓಡಾಡೋ ಶಕ್ತಿ ಇರಬೇಕು, ಜನರ ಸಮಸ್ಯೆ ಅರ್ಥ ಮಾಡ್ಕೊಳ್ಳೋದಿರ್ಬೇಕು. ನಾನು ಹೇಳಿದಂಗೆ ಜನ ಕೇಳಬಾರ್ದು, ಜನ ಹೇಳಿದಂತೆ ಕೇಳಿ ಕೆಲಸ ಮಾಡೋ ಅಭ್ಯರ್ಥಿ ಆಗಬೇಕು. ಅದಕ್ಕೆ ನಾವು ಸಿದ್ಧರಾಗಿದ್ದೇವೆ. ನೀವು ವೋಟ್ ಹಾಕಿ ನಮ್ಮ ಕಡೆ ಕೆಲಸ ತಗೋಬೋದು. ಲೆಕ್ಕ ಕೊಡು MP ಬೇಕಾ, ಇಲ್ಲ ವೈಟ್ ಶರ್ಟ್ ಹಾಕೊಂಡು ಲೆಕ್ಕ ಮುಚ್ಚಿಡು MP ಬೇಕಾ, ಅದು ನಿರ್ಧಾರ ನೀವು ಮಾಡಬೇಕು. ಇದಲ್ಲದೆ ಈ ಪ್ರಮಾಣ ಪತ್ರದಲ್ಲಿ ತಾವೆಲ್ಲರೂ ನೋಡ್ಬೋದು, ನಾವು ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡ್ತೇವೆ. 6 ತಿಂಗಳಿಗೊಮ್ಮೆ ಪೋಲಿಂಗ್ ಆಗುತ್ತೆ. 50%ಗಿಂತ ಕಡಿಮೆ ಬಿದ್ದರೆ ಅಲ್ಲಿ ಒಂದು ಚಾನ್ಸ್ ಇರುತ್ತೆ MPಗೆ ಮುಂದುವರಿಯೋಕ್ಕೆ. ಅದೇ ಥರ ನೆಕ್ಸ್ಟ್ ಆಯಿತು ಅಂದರೆ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ, ರಿಸೈನ್ ಮಾಡಬೇಕು. 50%ಗಿಂತ ಜಾಸ್ತಿ ಆದರೆ ಮುಂದುವರಿಬೋದು, ಇಲ್ಲ ಅಂದರೆ ಒಂದು ಚಾನ್ಸ್ ಇರುತ್ತೆ. ಈ ವಾರ್ಡಿಗೆ ಎಕ್ಸಾಂಪಲ್ ಒಂದು ವಾರ್ಡ್ ನಂಬರ್ 10, ಆ ದುಡ್ಡು ಎಷ್ಟು ಬಂತು ಅಂತ ವಾರ್ಡ್ದವ್ರಿಗೆಲ್ಲ ಒಂದು 2000 ಜನ ಇದ್ದಾರೆ, ಅವ್ರನ್ನ ಕರಿಬೇಕು. 2000 ಜನಕ್ಕೆ ನಿಮ್ಮ ವಾರ್ಡಿಗೆ ಇಷ್ಟು ದುಡ್ಡು ಬಂದಿದೆ ಅಂತ ಹೇಳಬೇಕು. ಅವ್ರು ಏನು ಹೇಳ್ತಾರಲ್ಲ ಬಜೆಟ್ನಲ್ಲಿ ನಂಬರ್ 1, ನಂಬರ್ 2, ನಂಬರ್ 3 ಅದು ಪಟ್ಟಿ ಮಾಡ್ಕೋಬೇಕು. ಪಟ್ಟಿ ಮಾಡಿ ತಜ್ಞರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೆ ಅದನ್ನು ನಾವು ಮತ್ತೆ ತೋರಿಸ್ಬೇಕು. ಇದು ಪ್ಲಾನ್ ನಂಬರ್ 1ಗೆ ಇಷ್ಟು ದುಡ್ಡು, ಇಷ್ಟು ಖರ್ಚಾಗತ್ತೆ, ಇವ್ರು ಮಾಡ್ತಾರೆ, ಇಷ್ಟು ಕ್ವಾಲಿಟಿ ಇದೆ, ಈ ಬ್ರ್ಯಾಂಡ್ ಯೂಸ್ ಮಾಡ್ತಾರೆ ಅಂತ. ಆ ಜನ ಅದಕ್ಕೆ ಬೆಂಬಲ ಕೊಟ್ಟರೆ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ಆ ಕೆಲಸ ಸ್ಟಾರ್ಟ್ ಆಗಕ್ಕೆ ತೆಂಗಿನಕಾಯಿ ಹೊಡಿಯಕ್ಕೆ MP ಹೋಗಕ್ಕೆ ಬೇಕಾಗಿಲ್ಲ, ಅವರೇ ಜನ ಹೊಡಿಬೋದು. ಮತ್ತು ಎಷ್ಟು ದುಡ್ಡು ಖರ್ಚಾಯ್ತು, ಎಷ್ಟು ಬ್ಯಾಲೆನ್ಸ್ ಇತ್ತು ಅವ್ರಿಗೆ ಗೊತ್ತಾಗಬೇಕು. ಈ ಥರ ಪಾರ್ಟಿಯಲ್ಲಿ ಸಿದ್ಧಾಂತಗಳಿದ್ದಾವೆ. SOP, standard operating procedure ಅಂದರೆ ಬೆಳಗಾವಿ, ಬೆಂಗಳೂರು, ಮಂಗಳೂರು ಯಾವುದೇ ಕ್ಷೇತ್ರದ MP ಆರಿಸಿ ಬಂದರೆ ಒಂದೇ ಥರ ಕೆಲಸ ಮಾಡ್ತಾರೆ. ಪ್ರೇಮ್ ಅಂದರೆ ಪ್ರೇಮ್ ಮನ್ಸಿಗೆ ಬಂದಂಗಲ್ಲ. SOP ಅಂದ್ರೆ ಏನಂದ್ರೆ ಬೆಳಗಾವಿಲಿ ಯಾವ ಥರ ಕೆಲಸ ಆಗುತ್ತೆ ಅದೇ ಥರ ಮಂಗಳೂರು, ಬೆಂಗಳೂರು, ಬಳ್ಳಾರಿ, ಚಿಕ್ಕಮಗಳೂರು, ಹುಬ್ಳಿ, ಧಾರವಾಡ, ಗದಗ, ಕಲಬುರಗಿ ಎಲ್ಲ ಡಿಸ್ಟಿಕಲ್ಲಿ ಅದೇ ಕ್ಷೇತ್ರದಲ್ಲಿ ಕರೆಕ್ಟಾಗಿ ಕೆಲಸ ಆಗುತ್ತೆ. ಈ ಥರ ನಿಮಗೆ ಕೆಲಸ ಬೇಕಂದ್ರೆ ಪ್ರಜಾಕೀಯ ಸಿದ್ಧವಾಗಿದೆ. ನೋಡಿ, ಪ್ರಜಾಕೀಯಲ್ಲಿ ಯಾರೂ ಬೈಯಲ್ಲ, ಹಿರಿಯರು ಬೈಯಲ್ಲ, ಕಿರಿಯರು ಬೈಯಲ್ಲ, ಎಲ್ಲರೂ ಗೌರವಿಸ್ತಾರೆ. ಏನಂತಾರಂದ್ರೆ ನಿಮಗೆ ಟೈಮ್ ಬೇಕು, ಟೈಮ್ ಬೇಕು. ಮಾನ್ಯರೇ, ನಾನು ಕೈ ಮುಗಿದು ಹೇಳ್ತೇನೆ ನಿಮಗೆ, ನಮಗೆ ಟೈಮ್ ನೀವು ಇನ್ನೂ 20 ವರ್ಷ ತಗೊಳ್ಳಿ, 10 ವರ್ಷ ತಗೊಳ್ಳಿ, ಪ್ರಜಾಕೀಯನೇ ಗೆಲ್ಲೋದು. ಯಾಕಂದ್ರೆ ಇದು ಸತ್ಯ ಇದೆ, ಇದು ನಿಮ್ಮ ಪಕ್ಷ ಇದೆ, ಆಮೇಲೆ ನೀವು ಹೇಳ್ದಂಗೆ ಕೇಳೋ ಪಕ್ಷ ಇದೆ. ನೋಡಿ, ನಾವು ಗಿಡ ಹಚ್ಚಿದ್ದೇವೆ ಪ್ರಜಾಕೀಯ ಅಂತ, ನೀರು ಗೊಬ್ಬರ ನಾನು ಹಾಕ್ತಾ ಇದ್ದೇನೆ. ನಾನು ಆರಿಸಿ ಬರಲಿಲ್ಲ ಅಂದ್ರೆ ನಮಗೆ ಕೋಪ ಇಲ್ಲ, ನಮಗೆ ತೊಂದರೆ ಇಲ್ಲ. ಮತ್ತಾರು ನಿಂತು ಆರಿಸಿ ಬಂದ್ರು ಆ ಮರದ ಹಣ, ಆ ಹಣ್ಣು ತಿಂದು ಅವ್ರು ರುಚಿ ಸವಿಸ್ಬೋದು. ಈ ಥರ ಪಕ್ಷ ಯಾವುದಿದೆ? ದುಡ್ಡಿಲ್ಲದೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ ಅಂತ ಜನ ಹೇಳ್ತಾರೆ. ಜನ ಸರಿ ಇದ್ದಾರೆ.
ನೋಡಿ, ದುಡ್ಡಿಲ್ಲದೆ ಎಲೆಕ್ಷನ್ ಆಗೇ ಆಗತ್ತೆ. ಇವತ್ತಿಲ್ಲ, ಬರೋ 10 ವರ್ಷದಲ್ಲಿ ಇದು ಸಾಬೀತು ಆಗತ್ತೆ. ನೀವು ನೋಡಿ, ಜಾತಿ ಮತ ಮಾಡದೆ ಎಲೆಕ್ಷನ್ ಮಾಡಿ ಗೆದ್ದು ಬಂದು ಕೆಲಸ ಮಾಡೋದು ಸಮಯ ಬರ್ತಾ ಇದೆ, ಬಂದಿದೆ, ಅದು ನಿಮ್ಮ ಕೈಯಲ್ಲಿದೆ. ಇದಷ್ಟೇ ಅಲ್ಲದೆ ಹೊರ ಹೊರ ದೇಶಗಳಲ್ಲಿ ಕ್ಯಾಂಡಿಡೇಟ್ ನಾಮಿನೇಷನ್ ಮಾಡಿ ಮನೆಯಲ್ಲಿ ಇರ್ತಾನೆ. ಜನ ಅವರನ್ನು ಆರಿಸ್ತಂದ ಮೇಲೆ ಅವ್ರು ಏನ್ ಮಾಡ್ತಾರೆ? ಹೊರ ದೇಶಗಳಲ್ಲಿ ರಿಪೋರ್ಟ್ ಕಾರ್ಡ್ ತಗೊಂಡು ಹೋಗ್ತಾರೆ. ರಿಪೋರ್ಟ್ ಕಾರ್ಡ್ ತಗೊಂಡೋಗಿ, ನಾನು ನಿಮ್ಮ ಕ್ಷೇತ್ರದಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ, ಇಷ್ಟು ಬ್ಯಾಲೆನ್ಸ್ ಇದೆ, ಈ ಈ ಕಾರಣಗಳಿಗೋಸ್ಕರ ನಾನು ಕೆಲಸ ಮಾಡಿಲ್ಲ ಅಂತ. ಈ ತರ ಹೊರ ದೇಶದಲ್ಲಿ ಎಲೆಕ್ಷನ್ ಆಗುತ್ತೆ ಅಂದ್ರೆ ಇಂಡಿಯಾದಲ್ಲಿ ಯಾಕಾಗಲ್ಲ? ನಾವು ಇಂಡಿಯಾದವರು ಅತಿ ಶ್ರೇಷ್ಠರು. ನಮ್ಮ ಕಡೆ ಎಲ್ಲ ತಾಕತ್ತಿದೆ ಇಂಡಿಯಾದಲ್ಲಿ. ನಾವು ಏನ್ ಬೇಕಾದ್ರೂ ಟೆಕ್ನಾಲಜಿ ಯೂಸ್ ಮಾಡ್ಬೋದು. ನಾವು ಹೆಂಗ್ ಬೇಕಾದ್ರೂ ನಾವು ನಮ್ಮ ಭಾರತವನ್ನು ಬಲಿಷ್ಠ ಮಾಡೋ ತಾಕತ್ತಿದೆ. ಬಟ್ ಅದನ್ನು ಮಾಡೋದು ನಾವೆಲ್ಲರೂ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಇದಲ್ಲದೆ ನೋಡಿ, IT BT ಇದೆ, ಬಟ್ ಅದನ್ನು ಮಾಡೋದು ನಾವೆಲ್ಲರೂ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಇದಲ್ಲದೆ ನೋಡಿ, IT BT, IT BT ಯಾಕೆ ತರ್ತಾ ಇಲ್ಲ? IT BT ಅಂದ್ರೆ ಇಂಡಸ್ಟ್ರಿ ಟ್ರಾನ್ಸ್ಫಾರ್ಮೇಶನ್, ಬಿಸ್ನೆಸ್ ಟ್ರಾನ್ಸ್ಫಾರ್ಮೇಶನ್. ಇದು ಇಲ್ಲಿ ಬೆಳಗಾವಿಯಲ್ಲಿ ಯಾಕೆ ತರಕ್ಕಾಗಲ್ಲ? ಯಾಕೆ ತರಕ್ಕಾಗಲ್ಲ? ತರ್ಬೋದು. ನೋಡಿ, ಹೊರ ದೇಶಗಳಲ್ಲಿ, ಹೊರ ರಾಜ್ಯದಲ್ಲಿ ತುಂಬಾ ಜನ ಇನ್ವೆಸ್ಟರ್ ಬರ್ತಾರೆ. ನಾವು ಅವರಿಗೆ ಅಪ್ರೋಚ್ ಆಗಿ ಬೆಳಗಾವಿಗೆ ಅಷ್ಟೇ ತರದೆ ನಮ್ಮ ಉಳಿದ ಎಲ್ಲಾ ತಾಲೂಕುಗಳಿಗೆ ಕೂಡ ಫ್ಯಾಕ್ಟ್ರಿಗಳು ಹಾಕ್ಬೇಕು. ಯಾಕೆ ಮಾಡೋಕ್ಕಾಗಲ್ಲ? ಇನ್ವೆಸ್ಟ್ ಮಾಡೋರು ಹೊರದೇಶದಿಂದ ನಮ್ಮ ರಾಜ್ಯದಲ್ಲಿ ಇದ್ದಾರೆ, ಮಾಡ್ಬೋದು ಅದನ್ನು. ಹೆಂಗ್ ಮಾಡ್ಬೋದು? ಆ ಎಂಪಿಗೆ, ಎಮ್ಎಲ್ಎಗೆ ಆ ವಿಚಾರ ಬರಬೇಕು. ನಮ್ಮ ತಾಲೂಕಾ ಡೆವಲಪ್ ಆಗ್ಬೇಕಂದ್ರೆ ಕೆಲಸಗಾರ ಅಂದ್ರೆ ಕೆಲಸಗಳು ಸಿಗ್ಬೇಕು, ಫ್ಯಾಕ್ಟ್ರಿಗಳು ಓಪನ್ ಆಗ್ಬೇಕು. ಅದು ಮಾಡ್ಬೋದು. ಬರೇ ಗೌರ್ಮೆಂಟ್ ಅನುದಾನ ಬಂದ್ರೆ ಫ್ಯಾಕ್ಟ್ರಿ ಓಪನ್ ಆಗುತ್ತೆ ಹಂಗಿಲ್ಲ. ಪ್ರಾವಿಸ್ಟ್ ಜನ ಹಿಡಿದು, ಹೊರದೇಶದವ್ರು ಹಿಡಿದು ಫ್ಯಾಕ್ಟ್ರಿಗಳು ಓಪನ್ ಮಾಡಿ ನಮ್ಮ ತಾಲೂಕು, ನಮ್ಮ ಡಿಸ್ಟಿಕ್ ಅನ್ನು ಡೆವಲಪ್ ಮಾಡೋ ತಾಕತ್ತು MP, MLA ಕೈಯಲ್ಲಿ ಇರುತ್ತೆ. ಅದು ಮಾಡ್ಬೇಕಷ್ಟೇ. ಇದಲ್ಲದೆ ಫಾರ್ಮರ್ಸ್ಗೆ ನೀರು ಕೊರತೆ, ನೀರು ಕೊರತೆ ಅಂತಾರೆ. ನೀರು ಕೊರತೆ ಪರಿಹಾರ ಮಾಡೋಕ್ಕಾಗಲ್ವಾ? ಯಾಕೆ ಮಾಡೋಕ್ಕಾಗಲ್ಲ? ಎಷ್ಟೊಂದು ಕೆರೆಗಳಿದ್ದಾವೆ. ಆ ಕೆರೆಗಳನ್ನು ರೀಡೆವಲಪ್ಮೆಂಟ್ ಮಾಡ್ಬೋದು. ಆ ಮಣ್ಣನ್ನು ರೈತರಿಗೆ ಕೊಟ್ಟರೆ, ನೋಡಿ, ದುಡ್ಡು ಇಲ್ದೇನೂ ಕೂಡ ಮಾಡ್ಬೋದು. ಆ ರೈತರಿಗೆ ಮಣ್ಣು ಕೊಟ್ಟರೆ ಅವರೇ ಹಟ್ಕೊಂಡು ಹೋಗ್ತಾರೆ. ಕೆರೆ ದೊಡ್ಡದಾಗುತ್ತೆ, ನೀರು ಇರುತ್ತೆ, ಮತ್ತೆ ರೈತರಿಗೆ ಯೂಸ್ ಆಗುತ್ತೆ. ಯಾಕೆ ಮಾಡಬಾರ್ದು? ಹೊಸ ಕೆರೆಗಳನ್ನ ಯಾಕೆ ಮಾಡಬಾರ್ದು? 7 ಕೋಟಿ 20 ಲಕ್ಷ ಒಂದು ವರ್ಷಕ್ಕೆ ಒಂದು ಪಂಚಾಯತಿಗೆ ಬರುತ್ತೆ. ಅಲ್ಲಿ ಎಷ್ಟು ಜನ ಮತದಾರರು ಇರ್ತಾರೆ? 50 ಲಕ್ಷ ಟಾಯ್ಲೆಟು, 20 ಲಕ್ಷ ಇಂಟರ್ನೆಟ್, ಇದೆಲ್ಲ ಖರ್ಚಾಗುತ್ತಾ? ಮಾನ್ಯರೇ, ವೋಟರ್ಸ್, ಬೆಳಗಾವಿ ಮಹಾಜನತೆ, ವಿಚಾರ ಮಾಡಿ. ಇಷ್ಟೆಲ್ಲ ದುಡ್ಡು ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ? ಅದೆಲ್ಲ ಗೊತ್ತಿದ್ದು ನಾವು ಸುಮ್ಮನೆ ಇದ್ರೆ ಸರಿಪಡಿಸೋಕ್ಕಾಗಲ್ಲ. ನೀವು ಮತದಾನ ಹಾಕುವಾಗ ಜಾಗೃತರಾಗಿ ಮತದಾನ ಮಾಡಿದರೆ ಇದೆಲ್ಲ ಚೇಂಜಸ್. ಗೆಲ್ಲಿಸ್ಬಿಟ್ಟು ಬೈಯೋದು ಬೇಕಾಗಿಲ್ಲ. ಗೆಲ್ಸೋಕ್ಕಿಂತ ಮುಂಚೆ ನೋಡಿ, ಯಾರು ದುಡ್ಡು ಕೊಡ್ತಾರೆ.